Hi friends, welcome back to my channel MUTTUKAVYVLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಬಯಸ್ತೀನಿ. ಫ್ರೆಂಡ್ಸ್ ಬರ್ರಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡಾಕತ್ತೀನಿ ನಾನು. ಟೈಮ್ ಬಂದು ಭಾಳ ಆಗ್ಬಿಟ್ಟೈತಿ ಇಲ್ಲ, ವಿಡಿಯೋ ಕಂಟಿನ್ಯೂ ಮಾಡೋಣ್ರಂತ ಬರ್ರಿ. ಹಾಯ್ ಫ್ರೆಂಡ್ಸ್, ಬರ್ರಿ ಈಗ ನೋಡ್ರಿ, ದೀಪ ಹಚ್ಚೀನಿ, ಎಲ್ಲ ಕೆಲಸ ಆಗೈತಿ. ಮತ್ತು ಬರ್ರಿ ಈಗ ಪ್ರೀತನ ಓದ್ಸಾಕ ಕುಂದರ್ಸೋಣಂತ ನೋಡೋಣಂತ, ಏನೇನು ಓದ್ತಾನಂತ ಇವತ್ತು. ಬರ್ರಿ ನಿಮಗೂ ತೋರಿಸ್ತಾನಂತ. ಹಂಗೆ ಬರ್ರಿ. ಅಲ್ಲಿ ನೋಡ್ರಿ, ಅಲ್ಲಿ ಏನು ಮಾಡತ್ತಾನಂದ್ರೆ ಕೈಕಾಲು ಮುಖ ತಕೊಳತ್ತಾನವ ನೋಡ್ರಿ ಅಟ್ಟ.
ಅ
ಹ್ಞೂ
ಆ
ಹಾಂ
ಯು
ಇಲ್ಲೇ ಐತಿ.
ಇ
ಇದು ಈ, ಇದು ಇಲ್ಲಿ, ಇದು ಈ ಈ. ಹಾಂ ಹಾಂ
ಇ ಉ ಉ
ವೆರಿ ಗುಡ್, ವೆರಿ ಗುಡ್. ಹ್ಞೂ
ಆ
ಇಲ್ಲೈತಿ. ಇದೇನ?
ಆ
ಅದೇನದು?
ಆದ
ಹಾಂ
ಉ ರು
ರೂ. ಹಾಂ ಇದು?
ಇದ
ಹಾಂ ಇದು ತೆಳಗಿಂದ ಮ್ಯಾಲಿಂದ ಕೆದಕೋಕಿ.
ತಳಂಕ
ಹಾಂ ಇದು. ಹಾಂ ಏನದು? ಹಾಂ ಕರೆಕ್ಟ್ ಐತಿ ಹೇಳ. ಇದಕ್ಕೇನಂದಿ? ಹ್ಞೂ ಅದ
ಉ
ರೂಲಾ?
ಉ
ರೂ.
ರು
ಹಾಂ ಓದ್ ಹೇಳದ.
ಆ
ಹಾಂ ರೂ.
ರು
ಹಾಂ ಇದು ಹೇಳ.
ಇದೇನ
ಹ್ಞೂ ಕರೆಕ್ಟ್ ಐತಿ.
ಎ ಎ ಎ ಎ
ಹಾಂ ಎ. ಹಾಂ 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 ಮುಂದೆ ಓದ. ಇದಕ್ಕೇನಂದು? ಇದು ಅದ. ಹಾಂ ಓದ್. ಏನದು?
I
ಹಾಂ ಓ.
O.
ಹಾಂ.
O.
ಹಾಂ.
O.
ಹಾಂ.
ಅವ್ವ.
ಹಾಂ.
ಅಮ್ಮ.
ಹಾಂ.
ಆಹಾ.
Very good. Okay friends, ನೋಡ್ರಲ್ಲ ನನ್ನ ಮಗ ಎಷ್ಟೆಲ್ಲ ಓದಾಕತ್ತಾನ ಅಂತೇಳಿ, ಅ ಆ ಇ ಓದಾಕತ್ತಾನ ಈಗೀಗ. ಓಕೆ, ನೋಡ್ರಿ ಹೆಂಗೆ ಅನ್ನಿಸ್ತಂತೇಳಿ ಅಕ್ಕ ನನ್ನ ವಿಡಿಯೋ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಅಲ್ಲಿ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡಕತ್ತೀನಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬಾಯ್.